ಯಾಕೆ?
ಮುಂದೆ ನಮಗೆ ಮತ್ತೆ ಯಾರೂ ಇರ್ದೆ ಹೋದ್ರು ಅವೊಬ್ಬನಾದ್ರೂ ಇರ್ಬೇಕು. ನಮಗೆ ಸತ್ಯ ಇಲ್ಲ. ನಾನು ಈ ದೊಡ್ಡವ್ರಿಗಿಂತಲೂ ಇಂಥವ್ರ ಬಗ್ಗೆ ಭಯಂಕರ ಆಸಕ್ತಿ ನನಗೆ. ಯಾಕೆ ಅಂದ್ರೆ ಅವನು ಕುಡುಕನ ಹುಚ್ಚನ ಯಾವುದು ನನ್ ಪ್ರಶ್ನೆ ಇಲ್ಲ.
ಅಲ್ಲ,
ನೋಡ್ಲಿಕ್ಕೆ ಒಂದ್ ಎರಡು ಜನ ಮುಂದೆ ಬೇಕಲ್ಲ ನಮಗೂ. ಆ ಲೆಕ್ಕದಲ್ಲಿ ಸಂಪತ್ತು ಅವನೇ. ನೀ ಸುಮ್ಮನೆ ಸಾಯಿ ಮಾರಾಯ, ನಂಗೆ ಯಾಕೆ ನೋಡಿ ಮತ್ತೆ ಅವನು ಇದ್ರದ್ದೆ ಮಗ.
ಪ್ರತಿಕ್ರಿಯೆ ಬೇಕಂತ ಹೇಳಿದ್ರಲ್ಲ ಅದಕ್ಕೆ.
ನಾ ಕತೆ ಏ ಕೂತ್ಕ ಕೂತ್ಕಳ, ಬದಿ ಕೂತ್ಕಳ.
ಯಾರು
ಅವ ಒಳ್ಳೆಯವ, ಯಾರೋ ಒಂದು ಚೂರು ಕೊಟ್ಟು ಸರ್ವನಾಶ ಮಾಡಿ ಇಲ್ಲದ್ರೆ ಆಗಲ್ಲ. ಒಂದಲ್ಲ ಈ ಹಣದ ಸ್ವಪ್ನವೇ ಬೀಳುವುದು ನಾವು.
ಅಂದ್ರೆ ಹೇಗೆ ಸಂಪಾದನೆ ಮಾಡುದು?
ಅಲ್ಲ, ನಮ್ಮ ಹತ್ರ ಇಲ್ಲದೆ ಹೋದದ್ ನಾವು ಆಸೆ ಪಡ್ತೇವಲ್ಲ, ಸ್ವಪ್ನದಲ್ಲ ಅದೇ ಬರುದು.
ಹಾ ಹಾ,
ಈಗ ಅವರಿಗೆ ಹಣದ ಸ್ವಪ್ನವೇ ಬೀಳುದು, ಅದು ಬಿಟ್ಟು ಅದು ಅವ್ರ ಹತ್ರ ಕೇಳ್ಬೇಕ, ನಾ ಹೇಳುವುದಿಲ್ಲ.
ಇದು ಯಾವ ಸ್ವಪ್ನ ಬೀಳ್ತದೆ? ಕೊಡುವ ಕೊಡುವ
ಅವರಿಗೆ ಹಾಗಲ್ಲ, ದಿವಸ ಬೆಳಿಗ್ಗೆ ಒಂದೊಂದು ಪಟ್ಟಿ ಹಿಡ್ಕ ಮನೆ ಬಾಗಿಲಿಗೆ ಬಂದು ನಿಂತಾಗೆ ಸ್ವಪ್ನ. ಅವ್ರಿಗೆ ತಲೆ ಬಿಸಿ ಅದೇ, ಮತ್ತೆ ಎಂತದ್ದು ಇಲ್ಲ.
ಯೋಗ ಎಲ್ಲ ಅಂದ್ರೆ ಹಳೆಯ ನೆನಪ.
ಅಲ್ಲ ಏ ದೇವ್ರೆ, ನಾ ಬರು ಕತೆ ಬಿಡು, ಈ ಲೋಕಕ್ಕೆ ಅವನು ಬಂದ.
ಹಾ,
ಯಾರು?
ನಮ್ಮ ಗಣೇಶ. ಏ ದೇವ್ರೆ, ನಾನು ಹೀಗೆ ಬಂದೆ, ಆ ಪುಣ್ಯಾತ್ಮ ಹ್ಯಾಕ್ ಬಂದ?
ಪುಣ್ಯ ಮಾಡಿಯೇ ಬಂದಿರಬೇಕು.
ಹೌದಲ್ಲ, ಇದು ನನ್ನ ವಾರೆ ಮಾಡಿದ್ದ ಅವನೇಯ.
ಆ ಸಂಪೂರ್ಣ ವಾರಿ ಆಯ್ತಾ ನಿಮ್ಮದು?
ಅವಧಿ ನಾ ಕೊಟ್ಟ ಅವಧಿ ಮುಗಿತ್ ಮತ್ತೆ ಇನ್ನು ಹೆಚ್ಚೊತ್ತು ಇಲ್ಲಿ ನಿಂತ್ರೆ ಎಲ್ಲ ಹೋಗ್ತದೆ.
ಹೌದು. ಯಾಕೆ ಇಷ್ಟು ಬೇಗ ಅವಧಿ ಮುಗಿಸುವುದು?
ಬದಿಗೆ ನೀನು ಬ್ಯಾಗ್ ಕಳ್ಸ್ಕೊಟ್ಟೆ ಅಂತ ಹೇಳಿದೆ, ನೀನು ಈಗ ಹೀಗಂತೆ ನೀನು.
ನೋಡು ನೋಡು, ನಿನ್ನನ್ನು ಪ್ರೀತಿಸುವವರಿದ್ದಾಗ ಪ್ರೀತಿಸುವವರನ್ನು ಬಿಟ್ಟು ಅಷ್ಟು ಬೇಗ ಹೋಗ್ಲಿಕ್ಕೆ ಆಗ್ತದ?
ನಾನ್ ಇಲ್ವಾ ಹೋದೆ. ನನ್ನ
ಇಲ್ಲಿದ್ದವರೆಲ್ಲರೂ ನಿನ್ನನ್ನು ಅತಿಯಾಗಿ ಪ್ರೀತಿಸುವವರು, ನೀನೇ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಇರಬೇಕು ಅಂತ ಬಯಸ್ತೀಯ, ಹೋಗ್ತೀಯಾ?
ಇಲ್ಲಿದ್ದವರೆಲ್ಲ ಪ್ರೀತಿ ಇವತ್ತು ಒಂದ್ ದಿವ್ಸದ ಮಟ್ಟಿಗೆ ಮಾಡ್ತರು, ಅಲ್ಲಿದ್ದವ್ರು ನಂಗೆ ತಕೊಂಡು ಹೊಡೀತರು. ಇನ್ನು ನಂಗೆ ಒಂದೆರಡು ಸಂದಿಗ್ಧ ಇಲ್ಲ. ಇನ್ನು ನಾ ಹೋಗ್ತೆ, ನಿಮ್ಮತ್ ನೀ ಕರೆಸಿ ಸಾಕು, ದಯವಿಟ್ಟು.
ಹಾ, ಸಾಕು, ಆಯ್ತು.
ನಾ ಹೋದ್ಮೇಲೆ ನಿಮ್ದು ಕಾರ್ಯಕ್ರಮ ಮತ್ತೆ ನನ್ನ ಕರೀತಿದ್ಯಲ್ಲ, ನಂಗೆ ಮತ್ತೆ ನಿರೀಕ್ಷೆ ಏನೂ ಇಲ್ಲ.
ಹಾ, ನನಗೂ ಹಾಗೆ, ನನಗೂ ಹಾಗೆ.
ನಾ ಹೋಗ್ತೆ.
ನೀನು ಆಯ್ತಲ್ಲ, ಕೆಲಸ ಮುಗೀತಲ್ಲ, ಹೋಗಿ ಬಾ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಅಲ್ಲ ಇಲ್ಲ, ನಾನು ಈ ಬರುವರೆ ಕಾಯ್ತೆ ಅರ್ಧದ್ರಿಂದ ಬಂದೆ.
ಆದ್ರೆ ನಾನ್ ಕರೆದು ಕರಿಬೇಕಂತ ಕರೆದಿದ್ದಾರೆ.
ಹಾ ಮತ್ತೆ
ನಮ್ಮ ಅಮ್ಮನವರು ಕರೀಲಿಕ್ಕೆ ಹೇಳಿದ್ದು.
ಅಮ್ಮನವ್ರ ಅದಿರ್ಲಿ, ನಿಂಗೆ ಮದುವೆ ಆಗಿದೆಯಾ?
ಆ ಆ ಮದ್ವೆ ಆಗ್ಲಿಲ್ಲ.
ಮಕ್ಳೆಷ್ಟೇ?
ಛೀ ಅಜ್ಜಿ, ಏನ್ ಹೇಳುದು ನೀನು?
ಎಂತ ಮಗ?
ಮದ್ವೆ ಆಗದೆ ಮಕ್ಕಳಾಗ್ತದೇನೆ?
ಮದುವೆ ಆಗ್ಲಿಕ್ಕೂ ಮಕ್ಕಳಾಗ್ಲಿಕ್ಕೂ ಸಂಬಂಧವೇ ಇಲ್ಲ, ಅದು ಬೇರೆ.
ಹೌದಾ?
ಆದ್ರೆ ಮದುವೆ ಆಗದೆ ಮಕ್ಕಳಾದ್ರೆ ತಪ್ಪೆ.
ಮತ್ತೆ ನೀನು
ನಾ ಕೇಳಿದ್ದು ಮದುವೆ ಆಗಿದೆಯಾ ಕೇಳಿದೆ, ಹಾ ಮಕ್ಕಳೆಷ್ಟು ಕೇಳಿದೆ ನಿಮ್ಮ ಅಪ್ಪನಿಗೆ.
ಮದ್ವೆ ಆಗ್ಲಿಲ್ಲ, ಮತ್ತದೇ ಆಗ್ತದೆ. ಅಪ್ಪನಿಗ ನಾವು ಇಬ್ಬರು ಓಡ ಹೊಟ್ಟು.
ಹಾ ಹಾ ಬೇಡ, ಈಗ ಅದೆಲ್ಲ ಬೇಡ, ಕರ್ತದ್ದು ಯಾಕೆ ಅದು ಹೇಳು.
ಅಜ್ಜಿ, ಅಮ್ಮ ಕರೀತಿದ್ದಾರೆ, ಆ ಕಡೆ ಇದ್ದಾರೆ.
ಯಾರು ಎಲ್ಲಿದ್ಲು?
ಬಾ ಬಾ ಬಾ.
ಬಾ ಬಾ ಬಾ. ನಂಗೂ
ಅಜ್ಜಿ, ಅಜ್ಜಿ,
ಬಸವಳಿದ ಬಲುರತ್ತೆ ನೀನ್ಯಾರು
ಬಸವಳಿದ ಬರುವಂತೆ.
ನೀನ್ಯಾರು ಅಸುರೆಯೋ ಅಸುರೆಯೋ ಸುರಸತಿಯೋ ಉರಗರ ಶಶಿಮುಖಿಯೋ ಉರಗರ ಶಶಿಮುಖಿಯೋ ಬಂದಿರ್ಪ ಕಾರ್ಯಗಳೇನು ಪೇಳೆನಂಗೋ.
ಅಯ್ಯಪ್ಪ.
ಓ ಅಜ್ಜಿ,
ಓ
ವಸುಮತಿಯ ಮಾನವರು ಇಲ್ಲಿಗೆ ಮಿಸುಕಲರಿಯರು, ವಸುಮತಿಯ ಮಾನವರು ಇಲ್ಲಿಗೆ ಮಿಸುಕಲರಿಯರು, ಸರ್ವ ವಿಸ್ತರ ವಿಷಯವ ಪೇಳೆನೆ ಪೇಳೆನೆ.
ಏನು?
ಆ ಆ.
ಓ ಮಗ, ಓ
ಅಜ್ಜಿ, ಅಜ್ಜಿ, ನಿನ್ನನ್ನು ಕಂಡಾಕ್ಷಣ ಆಶ್ಚರ್ಯ ಆಗ್ತಾ ಉಂಟು.
ತಿನ್ಕ ಬಂದ್ಯಾ?
ಯಾಕೆ
ನಡೆಯುವುದಕ್ಕಾಗುವುದಿಲ್ಲ ಊರುಗೋಲಿನ ಆಧಾರದ ಮೇಲೆ.
ತಡ ತಿನ್ಕಪ್ಪ.
ಅಂದೊಂದು ಅಜ್ಜ ಅಜ್ಜಿ ಯಾರನ್ನು ನೋಡ್ಲೇ ಇಲ್ವಾ?
ಹಾಗಲ್ಲ, ನಿನ್ನ ಒದ್ದಾಟ ನೋಡಿದ್ರೆ ಅಯ್ಯೋ ಅನಿಸ್ತಾ ಉಂಟು ಅಂತ ಹೇಳಿದೆ.
ಹಾ, ಹಾಗೆ
ಒಂದು ಕಡೆಯಿಂದ ಕೆಮ್ಮು, ಮತ್ತೊಂದು ಕಡೆಯಿಂದ ದಮ್ಮು.
ನಮ್ಮ ಸಂಪಾದನೆ ಅದೇ ಈಗ.
ಹೌದಾ?
ಹಾ,
ನಮ್ಮ ಲೋಕದಲ್ಲಿ ಹೀಗಿರುವವರು ನಾವು ನೋಡ್ಲಿಲ್ಲ, ಹೀಗಿರುವವರೇ ಇಲ್ಲ.
ಅಂದ್ರೆ ಯಾಕೋ ಏನು?
ಅಜ್ಜಿ,
ಹಾ
ಅಲ್ಲೇ ತಿನ್ಕೊ ಬಂದ
ಹಾಗಾದ್ರೆ ನೀನು ರಕ್ಕಸಿಯ?
ಹಾ,
ಇಲ್ಲ ಇಲ್ಲ ಅಂತ ಇಲ್ಲ ಬಂದ.
ದೇವ್ರೆ, ರಕ್ಕಸರಿಯರ ಭಾವಚಿತ್ರ ನೋಡಿದ್ರು ಆಗುದಿಲ್ಲ ನನಗೆ.
ನೀನು ರಕ್ಕಸಿ ಅಲ್ಲ,
ಅಲ್ಲ, ಭಾವಚಿತ್ರ ನೋಡ್ರು ಆಗುದಿಲ್ಲ.
ಹಾಗಾದ್ರೆ ನೀನು ಸುರಸತಿಯೋ ದೇವಕನ್ಯೆ?
ನಾನ ದೇವಲೋಕ ಇಷ್ಟು ಹಾಳು ಬಿದ್ದದ್ದು ಯಾವಾಗ?
ಅಯ್ಯೋ, ಎಂತ ಅಜ್ಜಿ?
ನಾನೇ ಸುರಕನ್ಯೆ ಆಗ್ಬಿಟ್ರೆ ದೇವಲೋಕ ಸರ್ವನಾಶ ಆಯ್ತು ಅಂತಲೇ ಅರ್ಥ.
ಅಂದ್ರೆ ಇದೆಲ್ಲ ಊಹೆ ಮಾಡ್ಕೊಂಡು ಸುಮ್ಮನೆ ಅಂತ ಅಲ್ಲ, ಅದು ಕೇಳಿದ್ದು ಮಾತಿಗಷ್ಟೇ.
ಹಾ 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 ಹಾ,
ಇನ್ನು ಹಾಗಾದ್ರೆ ಅವರಲ್ಲ ಅಂತ ಆದ್ರೆ ಅಜ್ಜಿ ನೀನು ಹಾವು.
ಯಾವ್ದ್ರ ಸಾವಾಸ ಬೇಕು, ಅದಕ್ಕೆ ಮಾತ್ರ ಹೆದರ್ತೇನೆ ನಾನು.
ಯಾವುದು?
ಕೂತ್ಕೊಂಡು ಮಾತಾಡ್ರಿ, ಎಂತ ಸುಡುಗಾಟು ಇಲ್ಲ.
ಅದೇ ಬಾಜಿ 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 ಬಾಜಿ.
ಬಾಜಿ ಬಾಜಿ.
ಆ ಒಂದಿಯಲ್ಲ ಹೆದರುವುದೇ
ಹಾ, ಅಂದ್ರೆ ಉರಗರ.
ನೋಡು. ನಾಗಕನ್ಯೆಯರು ಅಂದ್ರೆ ಕೆಳಭಾಗ ಹೋದಾಗೂ ತೆಳ್ಳಗೆ ಅಂತ ಸುದ್ದಿ ಉಂಟು.
ಹಾ, ಹೌದು.
ನಮ್ದು ಕೆಳಭಾಗವೇ ದಪ್ಪ ಆಗ್ತಾ ಉಂಟು ಈಗ.
ಮತ್ತೆ ಇನ್ನೊಂದು ಹಾವಿಗೆ ಸೊಂಟದಲ್ಲಿ ಸರಿಯಾಗಿ ಬಲ ಇರುವುದಿಲ್ಲ ಅಂತೆ, ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ.
ಹಾಗಾಗಿ ನಮ್ದು ಅದಲ್ಲ.
ನೀನ್ ಹಾಗಲ್ಲ, ಸರಿಯಾಗಿ ನಿಂತ್ಕೊಂಡಿದ್ದೀಯಾ.
ಸೊಂಟದಲ್ಲಿ ಹಾವಿಗೆ ನಿಲ್ಲಿಕ್ಕೂ ಆಗುದಿಲ್ಲ, ಬಾಲದಲ್ಲೇ ನಿಲ್ಲುವುದು.
ಆ ಅದೇ ಅದೇ ಹೇಳುದು ಅದೇ.
ಮತ್ತೆ ಆ ಬಾಲದಲ್ಲಿ ನಿಲ್ತದೆ ಎನ್ನುವ ಕಾರಣಕ್ಕೆ ಸೊಂಟ ಗಟ್ಟಿಲ್ಲ ಅಂತ ಹೇಳುವುದು ಹೆಡ್ಡಸ್ತಿಕೆ.
ಆ ಆ
ಹಾ, ಸಂತಾನ ಆಗುದಿಲ್ವಾ?
ನಿಲ್ಲುವುದಿಲ್ಲ ಅಂತ ಹೇಳಿದ್ದು, ನಿಲ್ಲುವುದಿಲ್ಲ ಈ ರೀತಿ ಹಾಗೆ.
ಹಾ ಹಾ, ಪಾದ ಇಲ್ಲ ಅದಕ್ಕೆ.
ಹೌದಜ್ಜಿ, ಹಾಗಾದ್ರೆ ನಿನಗೆ ಎರಡೂ ಕಾಲು ಉಂಟು, ಇದ್ದ ಎರಡೂ ಕಾಲು ಸರಿ ಉಂಟು.
ಹಾ ಹಾ ಅಂತ ನೀವು ತಿಳ್ಕೊಂಡಿದ್ದೆ, ಅದ್ರ ಪರಿಸ್ಥಿತಿ ನಂಗೆ ಗೊತ್ತು.
ಆಯ್ತು.
ಹಾ ಹಾ ಹಾ
ಹಾಗಾದ್ರೆ ಅವ್ರು ಯಾರು ನೀನ್ ಅಲ್ಲ ಅಂತ ಆದ್ರೆ ವಸುಮತಿಯ ಮಾನವಳೆ ನೀನು.
ನಾನಾ?
ಹಾ, ವಸುಮತಿಯ ಮಾನವಳೇ ನೀನು ಹೌದಾದ್ರೆ ವಸುಮತಿಯ ಮಾನವರಿಗೆ ಮಿಸುಕಲರಿಯಲಜ್ಜಿ.
ಹಾ ಹಾ. ವಸುಮತಿಯ ಮಾನವರು ಮಿಸ್ಕೋಲರಿಯರೇ
ಯಾವುದು ಎಂತದ್ದು?
ಅಂತ ಇಲ್ಲಿಗೆ ಎಂತ ಒಂದೆ ಆ ಹೊರಳ್ಲಿಕ್ಕೂ ಸಾಧ್ಯ ಇಲ್ಲ ಅಂತ.
ಮಿಸುಕಲರಿಯರು ಅಂದ್ರೆ ಬರುವುದಕ್ಕಾಗುವುದಿಲ್ವಾ ಕೇಳ್ತೀಯಾ?
ಹೌದು,
ಆಗುವುದೇ ಇಲ್ಲ ಅಂತಲ್ಲ, ಸಶರೀರರಾಗಿ ಬರುವುದಕ್ಕಾಗುವುದಿಲ್ಲ.
ಶಶೀರರಾಗಿ
ಸಶರೀರರಾಗಿ ಇಲ್ಲ.
ಬರ್ಲಿಕ್ಕಿಲ್ಲ. ಎಲ್ಲ ಪಾಪ ಅವಧಿ ಮುಗಿದ ಮೇಲೆ ಪುಣ್ಯ ಮಾಡಿದ್ರೆ ಇಲ್ಲಿ ಬರ್ಬೇಕು.
ಹೌದು, ಇಲ್ಲಿಗೆ ಬರ್ತಾರೆ.
ನೀ ಹೇಳುದು ಹಾಗೆ.
ಹೌದು, ಇದು ಗಂಧರ್ವ ಲೋಕ.
ಅಂದ್ರೆ ಇದು ಯಾವ ಲೋಕ? ಗಂಧರ್ವ ಲೋಕ.
ಹಾ, ಗಂಧರ್ವನ ಮಗಳು ನಾನು.
ನೀನ್ ಯಾರು? ನಿನ್ನ ನಿನ್ನ ಅಪ್ಪಯ್ಯ ದಾಮೋದರನ ನಮ್ಮಲ್ಲಿ ಅಂಗಡಿ ಇಟ್ಕೊಂಡಿದ್ನಪ್ಪ ದಾಮೋದರ.
ಚಿತ್ರಾಕ್ಷಿ ನನ್ನ ಹೆಸರು. ಮಹೋದರ. ಯಾವ್ದು ಸಿಹಿ ಅಂಗಡಿಯ? ಸಿಹಿ ತಿಂಡಿ ಅಂಗಡಿಯ?
ಹೌದು.
ಅಯ್ಯೋ, ಅವ್ರ ದಾಮೋದರ ಅಲ್ಲ, ಮಹೋದರ.
ಹಾ, ನಿನ್ನ ಹೆಸರು?
ಚಿತ್ರಾಕ್ಷಿ.
ಒಂಟಿ ಕುಂಟೆ ಮೇಲೆ ಆದ್ರೂ ಬಂತು ಯಾರಿಗೆ ಹೋಗುವವರಿಗೆ.
ಯಾರಿಗೆ ಕುಂಟೆ ಮೇಲೆ ಯಾರಿಗೆ?
ಈಗ ನಿನ್ನ ಹೆಸರು ಚಿತ್ರಾಕ್ಷಿ, ನೀನು ಕೇಳುವುದು
ಚಿತ್ರಾಕ್ಷಿ. ಹಾ, ನೀನ್ ಯಾರಜ್ಜಿ? ಯಾಕೆ ಇಲ್ಲಿಗೆ ಬಂದೆ? ಮುಂದೆ ಎಲ್ಲಿಗೆ ಹೋಗ್ಬೇಕಂತ ಬಂದೆ?
ಅವಸರ ಉಂಟು, ಆದ್ರೆ ಹೇಳಲೇಬೇಕು. ನೀ ಹೇಳು, ನಾ ಪೂರ್ಣ ಹೇಳ್ತೇನೆ.
ಆದ್ರೆ ಪೂರ್ಣ ಹೇಳ್ಬೇಕು.
ವಾರಿ
ಅಜ್ಜಿವಾರಿ.
ಅಲ್ಲ ಮಾರೇತಿ, ಇದು ಯಾವ ಲೋಕ ಅಂದೆ?
ಇದು ಗಂಧರ್ವ ಲೋಕ
ಇಲ್ಲಿ ಹಿನ್ನೆಲೆ ಗಾಯಕ ಗಾಯನಕ್ಕೆ ನೀವು ಯಾರನ್ನ ಇಟ್ಕೊಂಡಿದ್ದಿ? ಹೆಂಗಸರನ್ನ?
ಅಲ್ಲ, ಗಂಡಸರೇ.
ಗಂಡಸ?
ಹೌದು, ಗಂಧರ್ವರ ಗಾನ.
ಓ, ಗಂಧರ್ವರು.
ಹಾ,
ಅಲ್ಲ, ಈ ಸ್ವರ ನಂಗೆ ಕೇಳ್ದಾಗ ಉಂಟು ಮಾರೈತಿ.
ಎಲ್ಲ ಅಜ್ಜಿ ನೀನ್ ಕೇಳಿದ್ದು?
ಅಲ್ಲ ಏ ದೇವ್ರೆ, ನಾ ಬರು ಕತೆ ಬಿಡು.
ಹಾ, ಅಂದ್ರೆ ಹಳೆಯ ನೆನಪ. ಹಾ,
ಈ ಲೋಕಕ್ಕೆ ಅವನು ಬಂದ ನಮ್ಮ ಗಣೇಶ.
ಯಾರು?
ಏ ದೇವ್ರೆ, ನಾನು ಹೀಗೆ ಬಂದೆ, ಆ ಪುಣ್ಯಾತ್ಮ ಹ್ಯಾಕ್ ಬಂದ?
ಪುಣ್ಯ ಮಾಡಿಯೇ ಬಂದಿರ್ಬೇಕು.
ಹೌದಲ್ಲ, ಇದು ನನ್ನ ವಾರೆ ಮಾಡಿದ್ದ ಅವನೇಯ.
ಹಾ, ಅಂದ್ರೆ ಪೂರ್ಣ ವಾರಿ ಆಯ್ತಾ ನಿಮ್ದು?
ಏನಜ್ಜಿ?
ಪುಣ್ಯಾತ್ಮ ಸ್ವಲ್ಪನಾದ್ರೂ ಇಟ್ಕೊಂಡು ಹೋಗ್ತೇನೆ.
ವಾರಿ ಜಾಂಬಕಿ ಆಲಿಸೋ ವಾರಿ ಜಾಂಬಕಿ ಆಲಿಸೋ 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 ವಾರಿ ಜಾಂಬಕಿ ಆಲಿಸೋ.
ವಾರಿ ಆಲಿಸೋ ಪ್ರೀತಿಯ ಇರಿಸೋ, ಪ್ರೀತಿಯ ಇರಿಸೋ, ಪ್ರೀತಿಯ ಇರಿಸೋ, ಸಾರಸಮುಖಿ ಪಾಲಿಸೋ, ಸಾರಸಮುಖಿಯೇ, ಸಾರಸಮುಖಿ, ಸಾರಸಮುಖಿಯೇ.
ಅಜ್ಜಿ.
ಅಜ್ಜಿ.
ಸಾರ್ ಮುದುಕಿ ಅಂದ್ರಪ್ಪ.
ಅಯ್ಯೋ, ಅದಲ್ಲ, ಸಾರಸಮುಖಿ.
ಓ, ಅದ.
ಸಾರಸಮುಖಿ ಪಾಲಿಸೋ. ನೀರೆನವ ಶೃಂಗಾರೇ, ನೀರೆನವ ಶೃಂಗಾರೇ, ರತಿಯ ಕಾರೇ, ನವ ಶೃಂಗಾರೇ, ರತಿಯ ಕಾರೇ, ಸರ್ವ ವಿಚಾರೇ, ಸರ್ವ ವಿಚಾರೇ, ನಿನ್ನನು ಸೇರಿದೇನೋ ಕಾರುಣ್ಯ ಎನ್ನಳು ತೋರಿ ಪೊರೆ ವೈಯಾರಿ, ವೈಯಾರಿ, ಹೊಸ ವೈಯಾರಿ, ಹಳೆ ವೈಯಾರಿ, ಹಳೆ ವೈಯಾರಿ.
ಹೋಗ, ಮನೆಗೆ ಹೋಗ, ಅಮ್ಮನ ನೋಡ್ಕೊಂಡು ಹೇಳಿ.
ಹೊಸ ವೈಯಾರಿ ಸುರುಚಿರೇ. ಸೇರಿದೆನು ಕಾರುಣ್ಯವೆನ್ನೋಳು ತೋರಿ ಪೊರೆ ವೈಯಾರಿ ಸುರುಚಿರೆ ವಾರಿ ಜಪಕ್ಕೆ ಆಲಿಸೋ, ಪ್ರೀತಿಯ ಇರಿಸೋ, ಸರಸಮುಖಿ ಪಾಲಿಸೋ, ಪ್ರೀತಿಯ ಇರಿಸೋ, ಸರಸಮುಖಿ ಪಾಲಿಸೋ.
ನೀರೇ ನವ ಶೃಂಗಾರೆ ರತಿಯ ಗಾರೆ ಸರ್ವ ವಿಚಾರೆ ನಿನ್ನನು ಸೇರಿದೆನು ಕಾರುಣ್ಯ ಎನ್ನೊಳು ಕೋರಿ ಕೊರೆ ವೈಯಾರಿ ಸುರುಚಿರೇ. ಸೇರಿದೆನು ಕಾರುಣ್ಯ ಎನ್ನೊಳು ತೋರಿ ಪೊರೆ ವೈಯಾರಿ ಸುರುಚಿರೇ. ಓರಿದ ಬಗೆ ಆಲಿಸು, ಪ್ರೀತಿಯ ಇರಿಸು, ಸೋದತ ಮುಖಿ ಪಾಲಿಸೋ.
ಅಜ್ಜಿ,
ನೀರು ನೀರು ನೀರು.
ಅಜ್ಜಿ, ಪೊಗಸಿಯಲ್ಲಿ ನೀರು ತಂದಿದ್ದೇನೆ, ಕುಡಿ ಅಜ್ಜಿ.
ಓಹೋ, ನಮ್ಮ ಹಣೆ ಬರ ಕೈ ಕೊಟ್ಟು ನೀನೇ ನೀನೇ ಖರ್ಚಿಗಿಲ್ದೆ ಹೋದ್ರು ಹಾಗೆ ಮಾಡ್ತಾ ಇದ್ಯಾ?
ಅಜ್ಜಿ ಅಜ್ಜಿ, ನೀರು ಬೇಕಾ?
ನಮ್ಮ ಹಣೆ ಬರ.
ಬೇಡ ಬೇಡ
ಬೇಡ ಮಗ.
ಅಜ್ಜಿ, ಗಾಳಿ.
ಬೇಡ ಅಜ್ಜಿ, ನೀರು ಬೇಡ. ಇಲ್ಲ
ಎಂತೈತೆ ಅದ್ರಲ್ಲಿ ಎಂತದೋ ಬಿದ್ಕೊಂಡ್ರೆ ನಾನೆಂತ ಮಾಡ್ಲಿ?
ಏನಜ್ಜಿ ನೀನು?
ಗಂಟ್ಲಿಗೆ ಸಿಕ್ತು.
ಅಯ್ಯೋ ದೇವ್ರೆ, ಅಲ್ಲ ತಡಿಯ, ಗಾಳಿ ಹಾಕ್ತೇನೆ.
ಹೋಗ್ಲಿ ಮಗ, ಹೋಗ್ತಾ ಉಂಟು, ಬೇಡ. ನಾನ್ ನೇರ ವಿಷಯಕ್ಕೆ ಬರ್ತೆ ಮಗ.
ಆಯ್ತಾಯ್ತು.
ಭೂಲೋಕದವಳು ನಾನು, ಮದುವೆ ಆದವಳು.
ಹಾ ಹಾ,
ಮದುವೆ ಆದ್ಮೇಲೆ ಗೊತ್ತಾಯ್ತು ಗಂಡ ದೇಶದ ಮಹಾ ಕುಡುಕ ಅಂತ ಗೊತ್ತಾಗ್ತು.
ಏನು? ಹಾ,
ಮತ್ತೆ
ಅಂದ್ರೆ ನಿನ್ ಗಂಡ ಹೆಂಡ ಕುಡಿತಾನ?
ಕುಡಿದೇ ಹೋದವರು ಕಡಿಮೆ ಅದನ್ನೇ.
ಯಾವುದು?
ಆದ್ರೆ ನಮ್ಮಲ್ಲಿ ಹೆಚ್ಚಿಗೆ ಕುಡಿಯುವವು ನನ್ನ ಗಂಡ ಆದ, ಅದು ಪ್ರಾರಬ್ಧ.
ಅಯ್ಯೋ ದೇವ್ರೆ.
ಮದುವೆ ಆದ ಪ್ರಥಮ ದಿವಸವೇ ಗೊತ್ತಾಯ್ತು.
ಹಾ,
ಮೊದಲ ರಾತ್ರಿ ಅಂತ ಮಾಡ್ತಾರಲ್ಲ, ಅದು ನಾನು ಕಾಯ್ತಾ ಕೂತಿದ್ದೆ ತಟ್ಟಿ ಬಿಡಾರದಲ್ಲಿ, ಯಜಮಾನ್ರು ಈಗ ಬರ್ತಾರೆ ಅಂತ.
ಹೌದಾ? ಹಾ ಹಾ, ಸರಿ.
ಶಬ್ದ ಬಂತು, ಹೋಗಿ ನೋಡ್ತೇನೆ, ಮನೆ ಬಾಗಿಲು ಉಂಟಲ್ಲ, ಕೋಣೆ ಬಾಗಿಲಲ್ಲೇ ಬಿದ್ದಿದ್ರು.
ಹಾ ಹಾ, ಅಂದ್ರೆ ಯಾಕೆ ಬಿದ್ದದ್ದು?
ಕುಡ್ದದ್ದು ಹೆಚ್ಚಾಗಿ ಬಿದ್ದದ್ದು, ಮತ್ತೆ ಅಂತದ್ದು ಎತ್ಕೊಂಡು ಬಂದು ಮಲಗಿಸ್ದೆ.
ಅಯ್ಯೋ ದೇವ್ರೇ. ಸರಿ, ಒಂದು ದಿನ ಆಯ್ತು.
ಪ್ರಥಮ ರಾತ್ರಿ ಹೋಯ್ತು, ದ್ವಿತೀಯ ರಾತ್ರಿ ಪ್ರಥಮ ಅಂತದೇ ಮಾಡ್ದೆ.
ಹಾ, ಸರಿ ಉಂಟು.
ಎರಡನೇ ದಿವಸ ಮಧ್ಯರಾತ್ರಿಗೆ ಮತ್ತೆ ಶಬ್ದ ಬಂತು.
ಹಾ,
ಹೋಗಿ ನೋಡ್ತೆ ಮನೆ ಬಾಗಿಲಲ್ಲೇ ಬಿದ್ದಿದ್ದಾರೆ.
ಬಾಗಿಲಲ್ಲೇ?
ದಿವಸದಿಂದ ದಿವಸಕ್ಕೆ ಅಂತರ ಹೆಚ್ಚಾಯ್ತು. ಯಾಕೆ?
ಯಾಕೆ?
ತಕ್ಕೊಂಡದ್ದು ಹೆಚ್ಚಾದದ್ದೇ ಕಾರಣ.
ಅದ್ಯಾಕೆ ಸಂತೋಷಕ್ಕೆ ಹೆಚ್ಚಾದದೆ ಅಂತ?
ಹಾ, ಹೇಗೆ ಆಯ್ತು ಅಂತೂ ಜೀವನ ನಡೀತಿತ್ತು.
ಹಾ ಹಾ
ಕುಡ್ಕ ಬಂದು ಹೊಡೆಯುವುದು, ನಾನ್ ದುಡ್ಕೊ ಬಂದದ್ದು ತಕೊಂಡು ಹೋಗುದು.
ಹಾ ಹಾ
ಒಂದ್ ದಿವಸ ಅವ್ರು ಹೊಡೆದ ದೊಣ್ಣೆ ಕಸ್ಕೊಂಡು ನಾನು ಕೊಟ್ಟೆ.
ಹಾ ಸರಿ, ಇದು ಮೊದಲೇ ಮಾಡ್ಬೇಕಿತ್ತು ನೀವು.
ಬಿದ್ದವ್ರು ಮತ್ತೆ ಸುದ್ದಿ ಇಲ್ಲ. ಅಲ್ಲ, ಬಿದ್ದವ್ರು ಸುದ್ದಿ ಇಲ್ಲ, ಎಲ್ಲಿ ಹೋದ್ರು ಅಂತಿಲ್ಲ.
ಅಂದ್ರೆ ಹಾ ಏನು
ಆದ್ರೂ ಒಂದು ಸಮಾಜದಲ್ಲಿ ಹೇಗೆ ಅಂದ್ರೆ, ಗಂಡ ಇಲ್ಲದೆ ಹೆಣ್ಣಾದವಳು ಜೀವನ ಮಾಡಬಹುದು, ಅದು ದೊಡ್ಡ ಕತೆ ಅಂತಲ್ಲ ಮಗ.
ಹಾ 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 ಹಾ
ಆದ್ರೆ ಆಚೀಚೆ ಮನೆ ಹೆಂಗಸ್ರ ಕಷ್ಟ.
ಯಾಕೆ?
ಲೆಕ್ಕ ಹಾಕು, ಇವಳು ಗಂಡ ಇಲ್ಲದೆ ಹೋದ್ರೆ ಆಚೀಚೆ ಮನೆ ಹೆಂಗಸರು ಮಾತಾಡ್ಕೊಳ್ಳುದು.
ಹಾ ಹಾ
ಗ್ರಾಚಾರ ಅವ್ರ ಗಂಡ ಬುಡದಲ್ಲಿದ್ರು ಈ ಗಂಡಿಲ್ದೆ ಹೋದವ್ರ ಸುದ್ದಿನೇ ಮಾತಾಡುವುದು ಅವ್ರು.
ಹಾ ಅದು ಹಾಗೆ ಅಜ್ಜಿ, ಎಲ್ಲರ ಮನಸ್ಸು ಒಂದೇ ರೀತಿ ಇರುವುದಿಲ್ಲ.
ಹಾಗಾಗಿ ನನಗಾಗಿ ಅಲ್ಲ, ಅವರಿಗಾಗಿ ಆದ್ರೂ ಗಂಡ ಬೇಕು ಅಂತ ಲೆಕ್ಕ ಹಾಕಿದೆ.
ಹಾ ಖಂಡಿತ ಖಂಡಿತ.
ಗಂಡನ ಹುಡುಕೊಂಡು ಹೊರಟೆ.
ಹಾ
ಸಿಕ್ ಸಿಕ್ಕ ದೇವಸ್ಥಾನಕ್ಕೆ ಸುತ್ತ ಬಂದು ಅಡ್ಡ ಬಿದ್ದು ಕೈ ಮುಗಿಯುವುದು ಎಲ್ಲ ಹಾಗೆಯೇ ಮಾಡ್ಕೊಂತ ಮುಂದೆ ಬಂದನ.
ನಿನ್ನ ಧರ್ಮ ಅದು. ಬಂದು
ಹಲವು ಮಕ್ಕಳ ತಾಯಿ ಎಂದರು.
ಹಾ ಹೌದು.
ನನಗೆ ಮಕ್ಕಳಿಲ್ಲ. ಹಾಗಿದ್ರು ನೋಡುವ ತಾಯಿ ಅನುಗ್ರಹ ಅಂತ ಒಂದು ಸುತ್ತ ಬಂದು ಅಡ್ಡ ಬಿದ್ದೆ, ಇಲ್ಲಿ ಬಂದು ಎದ್ದೆ.
ಹಾ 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 ಹಾ
ಅಂದ್ರೆ ಕಾರಣ ಏನು? ದೇವಸ್ಥಾನ ಸುತ್ತಿರಿತಾ ಹೋದದ್ರಿಂದ ಪುಣ್ಯ ಸಂಚಯನ ಆಯ್ತು.
ಹಾ ಆಯ್ತು.
ಹಾಗಾಗಿ ಇಲ್ಲಿಗೆ ಬಂದೆ.
ಹಾ ಬೇಡ ಅಜ್ಜಿ, ನಿನಗೇನು ಬೇಕು?
ಇನ್ನು ಮೇಲೆ ಎಲ್ಲೂ ಹೋಗುದಿಲ್ಲ, ಇಲ್ಲೇ ಇರುವುದು.
ಆಶ್ರಯ ಬೇಕು ತಾನೆ?
ಸದ್ಯಕ್ಕೆ ಆಶ್ರಯ.
ಆಯ್ತು, ಬಾ ಅಜ್ಜಿ, ಬಾ ಬಾ ಬಾ.
ವರಜಡರಸ ಭಕ್ಷ ಪರಿಪರಿಪಾಕಗಳ ವಿರಚಿಸಿ ಭೋಜನ ಮಧುಳಿ ಸಹಿತ ತರುಣಿ ಪವಡಿಸಿ.
ಮಗ ಅದ್ಭುತ ಊಟ.
ಅಜ್ಜಿ ಹೇಗಾಯ್ತು ಊಟ? ಹೌದಾ?
ಊಟದ ಬಗ್ಗೆ ಮಾತೇ ಇಲ್ಲ.
ಹಾ ಮಲಗುದೆ, ಮತ್ತೆಂತದ್ದು?
ಊಟ ಆದ್ಮೇಲೆ ಏನ್ ಮಾಡ್ತೀರಿ?
ಊಟ ಆದ ತಕ್ಷಣ ಮಲಗುದೆ.
ನಿಮ್ಮಲ್ಲೂ ಹಾಗೆಯಾ?
ಅಂದ್ರೆ ಎಲ್ಲ ಎಲ್ಲ ಹಾಗೆ ಅಲ್ವಾ?
ಅಲ್ಲ, ನಿಮ್ಮಲ್ಲೂ ಹಾಗೆ ಯಾಕೆ ಹೇಳಿದೆ?
ಹೌದೌದು ಹಾಗೆ.
ನನ್ನ ಮಾತಿಲ್ಲ, ನೀವು ಮಲಗಿದ್ರೆ ಸರಿ.
ಹಾ
ಇದು ನೀವು ಮಲಗಬೇಕು ಅಂತ ಆದ್ರೆ ಹಾ ಏನು?
ಅಜ್ಜಿ ಒಂದು ಕೆಲಸ, ನನಗೆ ಮೊದಲು ಮಲಗಿದ ತಕ್ಷಣ ನಿದ್ದೆ ಬರ್ತಾ ಇತ್ತು, ಇತ್ತೀಚೆಗೆ ನಿದ್ದೆ ಬರುವುದಿಲ್ಲ ಅಜ್ಜಿ.
ಹಾ ಹೌದು, ಅದು ನಂಗೂ ಪ್ರಾಯದಲ್ಲಿ ಅದೇ ರಾಗ ಆಗಿತ್ತದು.
ಎಂತ ರೋಗ? ಅಲ್ಲ, ನನಗೆ ರೋಗ ಅಲ್ಲ.
ಎಲ್ಲವೇ ಅದೊಂದು ಜಾತಿ ರೋಗವೇ, ಅದು ಇದ್ದದ್ದೇ.
ಹಾ ಅಲ್ಲ, ನನಗೆ ಕನ್ಸು ಬೀಳುವುದು.
ಸುಂದರ ಸ್ವಪ್ನಗಳು.
ಹೌದು
ನೀ ಹೇಳುದು ನಾನೇ ಹೇಳ್ತೆ, ಯಾಕೆಂದ್ರೆ ನಂಗೂ ಬಿದ್ದದ್ದೇ ಅದು ಹಿಂದೆ.
ದೇವ್ರೇ,
ಅದು ಆ ಪ್ರಾಯದಲ್ಲಿ ಆ ಸ್ವಪ್ನ. ಮತ್ತೆ ಈ ಸ್ವಪ್ನ ಹೇಗೆ ಗೊತ್ತುಂಟಾ?
ಈಗ ಹಾ
ಅವರವರ ಮನಸ್ಥಿತಿ ಸಂಬಂಧಪಟ್ಟ ಸ್ವಪ್ನ.
ಹಾ
ಈಗ ನಮ್ಮ ಹತ್ರ ಹಣ ಇಲ್ಲ ಅಂತ ಇಟ್ಕೋ, ಬರೀ ಹಣದ ಸ್ವಪ್ನವೇ ಬೀಳುವುದು ನಮ್ಗೆ.
ಹಾ ಅಂದ್ರೆ ಹೇಗೆ ಸಂಪಾದನೆ ಮಾಡುದು?
ಅಲ್ಲ, ನಮ್ಮ ಹತ್ರ ಇಲ್ಲದೆ ಹೋದದ್ ನಾವು ಆಸೆ ಪಡ್ತೇವಲ್ಲ, ಸ್ವಪ್ನದಲ್ಲ ಅದೇ ಬರುವುದು.
ಹಾ ಹಾ ಹಾ
ಈಗ ಅವರಿಗೆ ಹಣದ ಸ್ವಪ್ನವೇ ಬೀಳುವುದು.
ಅದು ಗುಟ್ಟು ಅದು.
ಯಾವ ಸ್ವಪ್ನ ಬೀಳ್ತದೆ?
ಅವ್ರ ಹತ್ರ ಕೇಳ್ಬೇಕ, ನಾ ಹೇಳುದಿಲ್ಲ.
ಕೊಡುವ ಕೊಡುವ
ಅವರಿಗೆ ಹಾಗಲ್ಲ, ದಿವಸ ಬೆಳಿಗ್ಗೆ ಒಂದೊಂದು ಪಟ್ಟಿ ಹಿಡ್ಕ ಮನೆ ಬಾಗಿಲಿಗೆ ಬಂದು ನಿಂತಾಗೆ ಸ್ವಪ್ನ. ಅವ್ರಿಗೆ ತಲೆ ಬಿಸಿ ಅದೇ, ಮತ್ತೆ ಅಂತದ್ದು ಇಲ್ಲ.
ಯೋಗ ಎಲ್ಲವರಿಗೂ ಇರುವುದಿಲ್ಲ ಅಜ್ಜಿ.
ಮತ್ತೆ ಅದರಲ್ಲಿ ಒಂದು ಗುಟ್ಟುಂಟು ಮಗ.
ಹಾ.
ಸೂಕ್ಷ್ಮ ಪ್ರಪಂಚ ಜ್ಞಾನ ಇಲ್ಲದೆ ಹೋದವರು ಏನಾದ್ರೂ ಮಾತಾಡ್ತಾರೆ.
ಹೇಳ್ತಾರೆ.
ಈಗ ಕೊಡುವುದ್ರಲ್ಲಿ ಸಂತೋಷವ, ತಕ್ಕೊಳ್ಳುವುದು ಸಂತೋಷವ?
ಹಾ.
ಒಂದು ಮಾತು ಹೇಳು.
ಕೊಡುವುದರಲ್ಲೇ ಸಂತೋಷ, ತಕ್ಕೊಳ್ಳುವುದರಲ್ಲಿ ಅಲ್ಲ.
ಅಲ್ಲ, ಯಾವ ಸತ್ತವನಿಗಾದ್ರೂ ತಕ್ಕೊಳ್ಳುವವನಿಗೆ ಅವನ ಆತ್ಮಕ್ಕೊಂದು ತೃಪ್ತಿ ಅಂತ ಉಂಟ?
ಹಾ. ಸಾಕು ಅಂತಿಲ್ಲ.
ಅಲ್ಲಲ್ಲ, ಸಾಕು ಅಂತಲ್ಲ, ಅವನ ಮನಸ್ಸಿಗೆ ತೃಪ್ತಿ ಆಗುವ ಸಾಧ್ಯತೆ ಇಲ್ಲ.
ಹಾ. ಹಾ.
ಯಾಕೆಂದ್ರೆ ಕೀಳರಿಮೆ ಅವನಿಗಿದ್ದೇ ಇರ್ತದೆ.
ಹಾ.
ಕೊಡುವುದರಿಂದ ಉಳಿಯುವುದು, ಹಾ,
ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ.
ಅದು ಗೊತ್ತಿದ್ದೇ ಕೊಡಿಸ್ಲಿಕ್ಕೆ ಶುರು ಮಾಡಿದ್ದವರು. ನಂಗೆ ಅದು ಬೇಡ ಆ ವಿಷಯ. ಮತ್ತೆ ಇಲ್ಲಂತೂ ಸಂಪಾದನೆ ಮಾಡಿದ್ದಾಯ್ತು, ಅಲ್ಲಿ ಹೋದ್ಮೇಲೂ ಬೇಕು ಅಂತ ಮಾಡುದು ಅಷ್ಟೇ. ಅದ್ರ ವಿವರಣೆ ನಂಗೆ ಬೇಡ.
ಆಯ್ತು, ಅದು ಅದಾಯ್ತು.
ಈಗ ನಾ ಕತೆ ಹೇಳ್ತೇನೆ, ನೀನು ನಿಮ್ಮ ಮಲಗು ಬೇಗ, ದಯವಿಟ್ಟು ನೀವು ಮಲಗು.
ನಿದ್ದೆ ಬರುವುದಿಲ್ಲ.
ನೀವು ನನ್ನ ಪರಿಸ್ಥಿತಿ ನಂಗಾಗಿದೆ, ಹೇಳು ಸುಖ ಇಲ್ಲ ಮಗ.
ಅಜ್ಜಿ. ಹಾ.
ಒಂದಲ್ಲ ಒಂದು ಊರಿನಲ್ಲಿ ಮಾತ್ರಾದೇಶ ಅಂತಿತ್ತಂತೆ. ನೀ ಕತೆ ಹೇಳ್ಬೇಕಿದ್ರು ಹ್ಞೂ ಅನ್ಬೇಕೆ?
ಹೂವಾ.
ಹಾ, ಹ್ಞೂ ಅಂದೆ ಆದ್ರೂ ಕತೆ ಹೇಳ್ಬೇಕ್ಲಿಕ್ಕೆ ಆಗ್ತದ?
ಸರಿ ಸರಿ ಸರಿ.
ಪ್ರತಿಕ್ರಿಯೆ ಬೇಕು.
ಹಾ.
ಒಂದಲ್ಲ ಒಂದು ಊರಿನಲ್ಲಿ ಮಾತ್ರಾದೇಶ ಅಂತ.
ಹ್ಮ್ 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 ಹ್ಮ್. ಯಾರು ನೀ ಒಬ್ಬಳೇ ಬಂದಿದ್ದ?
ಅವ ಪುಣ್ಯಾತ್ಮ, ನಾನು ಅವನನ್ನು ದೂರುದಿಲ್ಲ. ಯಾಕೆ ಗೊತ್ತಾ?
ಯಾಕೆ?
ಮುಂದೆ ನಮಗೆ ಮತ್ತೆ ಯಾರೂ ಇರ್ತೆ ಹೋದ್ರು ಅವೊಬ್ಬನಾದ್ರೂ ಇರ್ಬೇಕು. ನಮಗೆ ಸತ್ಯ ಇಲ್ಲ. ನಾನು ಈ ದೊಡ್ಡವ್ರಿಗಿಂತಲೂ ಇಂಥವ್ರ ಬಗ್ಗೆ ಭಯಂಕರ ಆಸಕ್ತಿ ನನಗೆ. ಯಾಕೆ ಅಂದ್ರೆ ಅವನು ಕುಡುಕನ ಹುಚ್ಚನ ಯಾವುದು ನನ್ ಪ್ರಶ್ನೆ ಇಲ್ಲ.
ಅಲ್ಲ,
ನೋಡ್ಲಿಕ್ಕೆ ಒಂದ್ ಎರಡು ಜನ ಮುಂದೆ ಬೇಕಲ್ಲ ನಮಗೂ. ಆ ಲೆಕ್ಕದಲ್ಲಿ ಸಂಪತ್ತು ಅವನೇ. ನೀ ಸುಮ್ಮನೆ ಸಾಯಿ ಮಾರಾಯ, ನಂಗೆ ಯಾಕೆ ನೋಡಿ ಮತ್ತೆ ಅವನಿದ್ರೆ ಮಗ.
ಪ್ರತಿಕ್ರಿಯೆ ಬೇಕಂತ ಹೇಳಿದ್ರಲ್ಲ ಅದಕ್ಕೆ.
ನಾ ಕತೆ ಏ ಕುತ್ಕ ಕೂತ್ಕಳ, ಬದಿ ಕೂತ್ಕಳ.
ಯಾರು ಇಲ್ಲ.
ಅವ ಒಳ್ಳೆಯವ, ಯಾರೋ ಒಂದು ಚೂರು ಕೊಟ್ಟು ಸರ್ವನಾಶ ಮಾಡಿ ಇಲ್ಲಾದ್ರೆ ಆಗಲ್ಲ. ಒಂದಲ್ಲ ಒಂದು ಊರಿನಲ್ಲಿ ಮಾತ್ರ ದೇಶ ಅಂತಿತ್ತು.
ಬರ್ತಾನೆ, ಬೀಚಲ್ಲಿ ಬರ್ತಾನೆ.
ಅಲ್ಲಿ ಪಾಪ ಜಯಸೇನ ಎಂತ ಹೂ ಹೂ ದರ್ಶನವ ನಿಂಗೆ ಅಲ್ಲಿ ಅಲ್ಲಿ ಹೂ.
ಹ್ಞೂ ಹ್ಞೂ ಆಹಾ. ಹ್ಞೂ ಹ್ಞೂ ಹ್ಞೂ.
ಜಯಸೇನ ಚಂದ್ರಸೇನ ಆಳ್ವಿಕೆ ಮಾಡ್ಕೊಂಡಿದ್ರು.
ಹಾ
ಹಾಗೆ ಇದ್ದ ಕಡೆ ಉಂಟಲ್ಲ, ಅವ ಪುಣ್ಯಾತ್ಮ ರಕ್ಕಸ
ಹಾ ಹಾ
ಆಳ್ವಿಕೆ ಮಾಡ್ಕೊಂಡಿದ್ದ.
ಹಾ.
ಅಲ್ಲಿಗೆ ನಾರದ ಮಹರ್ಷಿಗಳು ಬಂದ್ರು. ಬಂದದ್ದು ಅಷ್ಟೇ ಅಲ್ಲ, ಮೂಲದ್ವೇಷ, ನಿನ್ನ ಅಪ್ಪನ ಕೊಂದವ್ರು ಇಂಥವ್ರು ಅಂತ ಹೇಳಿ ತಲೆ ಹಾಳು ಮಾಡಿ ಅಲ್ಲಿ ಕಳಿಸ್ಕೊಟ್ಟು ಆಕ್ರಮಣ ಮಾಡಿಸಿ ಅಲ್ಲಿದ್ದದ್ದೆಲ್ಲ ದೋಚ್ಕೊಂಡು ಬಂದು ಇವ ಇಟ್ಕೊಂಡು ಹೊತ್ತಾಗ ಮತ್ತೆ ನಾರದರು ಬಂದು ಅಲ್ಲಿ ಸತ್ಯವತಿ ಉಳ್ಕೊಂಡ್ಲು, ನಿನ್ನ ಸಾವಿಗೆ ಅವಳೇ ಕಾರಣ.
ಹಾ.
ಆ ಧ್ರುವ ಇವ್ರು ಕೊಟ್ಟಿದ್ದಾರೆ ದೇವಿದಾಸ್ ಮುನಿ,
ಯಾರು? ದೇವಿದಾಸ. ದೇವಿದಾಸ ಅಂದ್ರೆ ಯಾರು?
ಅದೇ ವ್ಯಾಸ, ಆ ವೇದವ್ಯಾಸ ಮುನಿ ಹಾಕೊಟ್ಟಿದ್ದಾರೆ.
ವೇದವ್ಯಾಸ.
ಅವರಲ್ಲಿ ಪಿಂಡ ಉಂಟು.
ಆ ಪಿಂಡಲ್ಲಿದ್ದ ಉಂಟಲ್ಲ, ಪಿಂಡದಲ್ಲಿ ದಲಿತ್ಯವಾತ ಮೇಳದಿ ಚಂಡೆ ಬಡಿಯುವನಾತ, ನಿನ್ನ ಮಂಡೆ ಬಡಿಯುವನಾತ ಅಂತ ಹೇಳಿದ್ರು.
ಉದಿಸ. ಮಂಡೆ ಒಡೆಯವನಾತ.
ಹಾಗೆ ಹೇಳಿ ಮತ್ತೆ ಕಳಿಸಿ ಆಕ್ರಮಣ ಮಾಡಿಸಿದ್ರು. ಹಾಗೆ ಇವ ಇಲ್ಲಿಗೆ ಬಂದ ತಂಗಿ ಕರ್ಕೊಂಡು ಅಲ್ಲೂ ನೋಡುವಾಗ ಪಿಂಡ ಕೊಡುವಂತ ಆಕ್ರಮಣ ಮಾಡ್ಲಿಕ್ಕೆ ಹೋದಾಗ ಪಿಂಡ ಬಿಸಾಡಿದ್ರು. ಅಲ್ಲೊಬ್ಬ ಹುಟ್ಕೊಂಡ, ಅವನ ಹೆಸರೇ ರುದ್ರಕೋಪ. ಹಾಗೆ ಅವ ಮುಂದುವರೆದು. ದೇವ್ರೆ, ನಮ್ಮ ಗ್ರಾಚಾರ ಎದೆ ಹೊಡೆದಾಗ ಉಂಟು ಡಗ ಡಗ.
ಹಾ. ಹಾ.
ಅಂಥದ್ರಲ್ಲೂ ಇವಳಿಗೆ ನಿದ್ದೆ ಬಂತ?
ಹಾ.
ನಿದ್ದೆ ಬಂದದ್ದಲ್ಲ, ನನ್ನ ಮಾಯಾವಿದ್ಯೆ.
ಹ್ಮ್. ಹ್ಮ್.
ಏನ್ ಮಾಡ್ತೇನೆ ನೋಡ್ತೇನೆ ಈಗ. ನೋಡಿದ್ರ, ನನ್ನ ಮಾಯಕದಿಂದ ಗಂಧರ್ವ ಲೋಕದಿಂದ ಮಂಚ ಸಹಿತವಾಗಿ ಇಲ್ಲಿ ತಂದಿದ್ದೇನೆ.
ಹಾ. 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 ಓಹೋ.
ನಿಮ್ಮ ಕಂಡಿತ ಏನಾದ್ರೂ?
ಇಲ್ಲಪ್ಪ.
ಅಲ್ಲಿ ಮಂಚ ಕೈ ಹಾಕಿದ್ದಷ್ಟೇ ಕಂಡಿತ್ತು.
ಹಾ.
ಇಲ್ಲಿ ನೋಡುವಾಗ ಏನ್ ಕಾಣ್ತು?
ಹಾ.
ಬರೀ ಕೈ ಹಾಕೊಂಡಿದ್ದಾಗ ಅನಿಸ್ತೇ ಬಿಟ್ರೆ ಅಲ್ಲಿಂದ ಇಲ್ಲಿಗೆ ಬಂದದ್ದು ಗೊತ್ತಾಯ್ತಾ?
ಹಾ. ಇಲ್ಲಪ್ಪ.
ಯಾಕೆ ಗೊತ್ತಾಗ್ಲಿಲ್ಲ?
ಮಾಯ.
ಮಾಯಕ ಅಂದ್ರೆ ಅದು ಹಾಗೆ ಇರ್ತದೆ.
ಹಾ.
ಎಲ್ಲಿಂದ ಎಲ್ಗೂ ಹೋಗ್ತಾರೆ, ಇದೇ ಮಾಯಕ.
ಹಾ.
ಆದ್ರೂ ಒಂದು ಅವನು ಕರಿಬೇಕು, ಏ ಬಿದ್ರುಕೋಪ, ಬಿದ್ರುಕೋಪ, ಏ ಬಿದ್ರುಕೋಪ.
ಅಲ್ಲ, ಬಿದ್ರು ಒಂದಲ್ಲ ಒಂದು ದಿನ ಎಲ್ರಿಗೂ ಬೇಕೇ.
ಎಂತದ್ದು?
ಏನೋ ಹೇಳಿದ್ದಿಲ್ಲ ಬಿದ್ರು ಅಂತ.
ಅದಲ್ವಾ?
ಹಾ, ಏ, ಅದಲ್ವಾ?
ಆಹಾ.
ನನಗೆ ಏಕವಚನವಾ?
ಹೌದು.
ನಿನ್ನನ್ನು ಒಳಗೆ ಬಿಟ್ಟದ್ದಾರು.
ಈಗ ನಿಮ್ಮಲ್ಲೆಲ್ಲ ದೊಡ್ಡ ದುರಂತ ಅದೇ, ಯಾರಿಗೆ ಏಕವಚನ ಯಾರಿಗೆ ಬಹುವಚನ ಹೇಳುವುದೇ ಬಹಳ ರಗಳೆ ಆಗಿದೆ ಈಗ.
ಯಾವುದು ಹೇಳುವ ನಿನಗೆ ಗೊತ್ತುಂಟಾ?
ನನಗೊತ್ತುಂಟು.
ಮತ್ತೆ ನನಗೆ ಏಕವಚನವಾ?
ಏಕವಚನವೇ.
ಯಾಕೆ?
ನನ್ನ ವಯಸ್ಸು ನೋಡ, ನಿನ್ನಂತ ಬಹುವಚನ ನಾ ಕೊಟ್ಟರೆ ನಿನ್ನ ಆಯುಷ್ಯ ಕಡಿಮೆ ಮಾಡ್ದಾಗೆ. ಆದ್ರೂ ಒಂದು ಏನು?
ಒಂದು ತಿಳಿಬೇಕು, ಕೆಲವೊಂದು ವಿಭಾಗದಲ್ಲಿ ವಯಸ್ಸಿನಿಂದ ಗೌರವ ಅಲ್ಲ.
ಹಾ ಹಾ
ಬ್ರಾಹ್ಮಣರಾದವರು ವಯಸ್ಸಿನಲ್ಲಿ ನಮಗಿಂತ ಸಣ್ಣವರಾದರೂ ಅವರು ಪಾದ ಮುಟ್ಟಿ ನಮಸ್ಕರಿಸಬೇಕು.
ಹಾ ಹಾ ಹಾ
ಅಲ್ಲೂ ವಯಸ್ಸು ಮುಖ್ಯ ಅಲ್ಲ. ಬ್ರಹ್ಮಕುಲದಲ್ಲಿ ಜನಿಸಿದವನು ಅವನು ಆರ್ಜಿಸಿದಂತ ವಿದ್ಯೆಯೋ ಅಥವಾ ಆರ್ಜಿಸಿದಂತ ಧರ್ಮವೋ ನಡೆಯುವಂತ ಸನ್ಮಾರ್ಗದಿಂದ ವ್ಯಕ್ತಿಯೊಬ್ಬನು ಪೂಜಾರ್ಹನಾಗ್ತಾನೆ, ಗೌರವ ಸಿಗ್ತದೆ.
ಹಾ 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 ಹಾ.
ನಾಡಿನ ದೊರೆಯಾದವ ಅವನಿಗಿಂತ ಹಿರಿಯವರಾದ್ರೂ ಮಹಾಪ್ರಭುಗಳೇ ಅಂತ ನಮಸ್ಕಾರವನ್ನು ಮಾಡಲೇಬೇಕು.
ರಾಜ
ರಾಜ ನಾನು ಹೇಳುದಿಲ್ಲ, ಭೂಪತಿ ವಲ್ಲಭ ಅಂತ.
ಮತ್ತೆ ಅಲ್ಲಪ್ಪ, ಬೇರೆ ಉಂಟು, ಅದೇ ಯಾಕೆ ನಿಮ್ಗೆ?
ಅಲ್ಲ, ನೀ ಹೇಳುದು ಯಾವುದು?
ಪ್ರತ್ಯಕ್ಷ.
ದೇವತಾ.
ಮತ್ತೆ ಅದು ಬಿಟ್ಟೆ.
ಹೌದು ಹೌದು, ರಾಜ ಪ್ರತ್ಯಕ್ಷ ದೇವತಾ.
ಹೌದಾ? ಪ್ರತ್ಯಕ್ಷ ದೇವತ. ನಿಂಗೆ ವಿಷಯ ಗೊತ್ತುಂಟ ತಮ್ಮ? ಇದು ಯಾವುದು ಬೇಡ.
ಏನು? ಹ್ಮ್
ಈಗ ನೀ ಹೇಳಿದ್ದು ಬೋಪು ಅದು ಬೇಡ, ಬ್ರಾಹ್ಮಣ ಹೇಳುವುದು ಬೇಡ.
ಹ್ಮ್
ಪ್ರತಿ ಒಂದು ಜೀವರಾಶಿಗಳಿಗೆ ಈಗ ನಿನ್ನಂತೆ ವಾದ ಮಾಡ್ಲಿಕ್ಕೆ ನಾ ಹೊರಟ್ರೆ 84 ಲಕ್ಷ ಜೀವರಾಶಿ ಅಂತ ಹೇಳಿದ್ರು.
ಹ್ಮ್ ವಾದ ಅಲ್ಲ, ವಿಚಾರ ಮಾಡ್ಲಿ. ಹ್ಮ್
ಲೆಕ್ಕ ಮಾಡಿದವ್ರು ಯಾರು ಕೇಳಿದ್ರೆ ಯಾರೂ ಇಲ್ಲ.
ಹ್ಮ್ ಹ್ಮ್
ಪ್ರತೀತಿ 84 ಲಕ್ಷ ಜೀವರಾಶಿಯಲ್ಲಿ ಮನುಷ್ಯ ಬುದ್ಧಿವಂತ ಶ್ರೇಷ್ಠ ಅಂತ ಹೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಪ್ರಾಣ ಉಳ್ಳದ್ದು ಎಲ್ಲ ಪ್ರಾಣಿಯೇ.
ಹೌದು,
ಪ್ರತಿ ಒಂದಕ್ಕೂ ನಮಸ್ಕಾರ ಮಾಡಬಹುದು. ಹಾಗೆ ಹೇಳಲಿಕ್ಕೆ ಹೋದ್ರೆ
ಹೌದಾ?
ಆತ್ಮವನ್ನು ಗೌರವಿಸುವುದು, ಆತ್ಮವೇ ಪರಮಾತ್ಮ.
ಹ್ಮ್ ಹೌದು.
ಅದ್ರ ವಿಷಯ ಕತೆ ಕಲ್ಲು ಹಾಕು, ನಾ ಆ ವಿಷಯ ಬಿಟ್ಟೆ.
ಹ್ಮ್ ನಾನು ಯಾಕೆ ಕೇಳಿದ್ದು ಗೊತ್ತಾ?
ಆ ಹಾ ಹಾ
ಈ ನಮ್ಮ ಮಾತ್ರಾ ನಗರಿಯಲ್ಲಿ ನನಗೆ ಯಾರು ನಮ್ಮ ತಾಯಿಯನ್ನು ಹೊರತುಪಡಿಸಿ ಏಕವಚನವನ್ನು ಪ್ರಯೋಗಿಸಿದ್ದಿಲ್ಲ.
ಆ ಆ
ಇಷ್ಟು ಸಲಿಗೆಯಲ್ಲಿ ಕರೆದದ್ರಿಂದ ಯಾರು ಅಂತ ಕೇಳಿದ್ರು.
ನನ್ನನ್ನು ಒಂದು ನೋಡಿದ್ರೆ ಗೊತ್ತಾಗುದಿಲ್ಲ. ನಾ ನೀನು ಪಿತೃಕೋಪ ಅಲ್ವಾ?
ನಿನ್ನನ್ನು ನೋಡಿದ್ರೆ ಗೊತ್ತಾಗುದಿಲ್ವ ನಾನು? ಅಂತ ಪಿತೃಗೋಪ,
ಹಾಗಿನ್ನ ಹೆಚ್ಚು ಕಡಿಮೆ ಆಯ್ತಾ ಮಾರಾಯ?
ರುದ್ರಗೋಪ, ಹರಗೋಪ.
ಆ ರುದ್ರಕೋಪ ಅದ್ರಲ್ಲಿ ಯಾವ್ದು ವ್ಯತ್ಯಾಸ ಅಲ್ಲ.
ಹಾ ಹಾ ಹೌದು,
ಕೈಲಿ ಪಿಂಡ ಇತ್ತು, ಪಿಂಡವನ್ನು ಬಿಸಾಡಿದಾಗ ಹುಟ್ಟಿದವ.
ಪಿಂಡವನ್ನು ಛೇದಿಸಿದ ಕಾಲಕ್ಕೆ ಹುಟ್ಟಿದವ.
ಅದೇ ಬಿದ್ದಾಗ ಅದಕ್ಕೆ ನಾನು ಅದಕ್ಕೆ ಪಿತೃಕೋಪ ಅಂದೆ.
ಹೌದು ಹೌದು, ಬಿದ್ದಾಗ ಹುಟ್ಟಿದವ.
ಬಿದ್ದಾಗ ಹುಟ್ಟವ ಬೆಂಕಿ ಚೆಂಡ ಹಾಗೆ ಇದ್ದ. ಏ ಹುಡುಗ, ನಾನು ಯಾರು ಗೊತ್ತಾಗ್ಲಿಲ್ಲಲ್ಲ.
ಹಾಗಾದ್ರೆ ಇಲ್ಲ, ಗೊತ್ತಾಗ್ಲಿಲ್ಲ, ಅದೇ ಸಮಸ್ಯೆ ಅದು.
ಏ ಈ ಜೀವ ಉಳಿದದ್ದು ನಿನ್ನಿಂದ.
ಅಂದ್ರೆ ಏನಂತ?
ನೀನೇ ಹೇಳಿದ್ದೆ ನಂಗ ಮನಸ್ಸಾದಾಗ ನೀ ಬರ್ಬೇಕು ಅಂತ. ಹಾಗಲ್ಲ
ಆಡುವ ಮಾತಿಗೂ ನಿನ್ನ ವಯಸ್ಸಿಗೂ ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಇರಬೇಕು, ಗೊತ್ತುಂಟಾ?
ಸಂಜೆ ಉದ್ದೇಶ
ಅಲ್ಲ, ನಿನ್ನ ವಯಸ್ಸು ಯಾವುದು, ಮನಸ್ಸಾದಾಗ ಬರಬೇಕು ಅಂತ ಹೇಳಿದ್ರೆ ಏನ್ ಅರ್ಥ ಕೊಡ್ತದೆ?
ಏನೂ ಕೊಡುವುದಿಲ್ಲ ಮಗ.
ಹ?
ನಮ್ಮಂತ ವಯಸ್ಸಾದವರೇ ಈ ಮಾತು ಹೇಳಿದ್ರೆ ಅದಕ್ಕೆ ಏನ್ ಅರ್ಥ ಹೇಳುವುದಕ್ಕೆ ಅರ್ಥ ಇಲ್ಲ.
ಅಲ್ಲ ಹಾ, ಏನು ಅರ್ಥ ಕೊಡುವುದಿಲ್ಲ ನಿನಗೀಗ, ಕೂಡುವುದೂ ಇಲ್ಲ.
ಆ ಕೂಡು ನಂಗೆ ಕೂಡಿದ್ರು ಅದಾಗುವುದಿಲ್ಲ, ಅದು ಬೇರೆ. ಆದರೆ ನಾನು ಯಾರು ಗೊತ್ತಾಗ್ಲಿಲ್ವಾ?
ಆದ್ರೆ ಇಲ್ಲ, ಗೊತ್ತಾಗ್ಲಿಲ್ಲ.
ರಕ್ತಕೇಶಿ.
ಏ ನೀನೆ?
ನನಗೆ ನೀನು ಒಂದು ಕಾರ್ಯ ನಿಮಿತ್ತವಾಗಿ ನನ್ನ ಕಳಿಸ್ಕೊಟ್ಟಿದ್ದೆ.
ಹೌದು.
ನಾನು ಹೋಗಿ ಅವಳನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿದ್ವಿ.
ಹ್ಮ್
ಹೋದೆ ಈ ವೇಷದಲ್ಲಿ.
ಈ ವೇಷ ಮಾಡ್ಕೊಂಡು ಹೋದದ್ದ?
ಹಾ, ವೇಷ ಹೆಚ್ಚೊತ್ತಿರುವುದಿಲ್ಲ ವೇಷ.
ಸರಿ. ಆಕೆ ಹಾ
ಯಾಕೆಂದ್ರೆ ನಾ ಮೊದಲೇ ಹೇಳಿದ್ದೆ, ಯಾಕೆ ಅಣಿಮಾದಿ ಅಷ್ಟ ಸಿದ್ಧಿ ಅಲ್ಲ, ಕಾಮರೂಪ ಅಷ್ಟೇ ಬಲ್ಲೆ ನಾನು.
ಆಹಾ ಹೌದು.
ನನ್ನ ಈ ರೂಪಕ್ಕೆ ನಿಗದಿತ ಸಮಯ ಉಂಟು, ಅಷ್ಟ್ರ ಮೇಲೆ ಎಲ್ಲ ಎಂಥದ್ದು ಇರುವುದಿಲ್ಲ.
ಹ್ಮ್ ಖಂಡಿತ. ಅಲ್ಲ, ಅದು ಹಾಗೆ.
ನಮ್ದು ಅವಧಿ, ನಾ ಕೊಟ್ಟ ಅವಧಿ ಮುಗಿತು ಅಂತ ಇನ್ನು ಹೆಚ್ಚೊತ್ತು ಇಲ್ಲಿ ನಿಂತ್ರೆ ಎಲ್ಲ ಹೋಗ್ತದೆ.
ಹೌದು. ಯಾಕೆ ಇಷ್ಟು ಬೇಗ ಅವಧಿ ಮುಗಿಸುವುದು?
ಬದಿಗೆ ನೀನು ಬ್ಯಾಗ್ ಕಳಿಸ್ಕೊಟ್ಟೆ ಅಂತ ಹೇಳಿದೆ, ನೀನು ಈಗ ಹೀಗಂತೆ ನೀನು.
ನೋಡು ನೋಡು, ನಿನ್ನನ್ನು ಪ್ರೀತಿಸುವವರಿದ್ದಾಗ ಪ್ರೀತಿಸುವವರನ್ನು ಬಿಟ್ಟು ಅಷ್ಟು ಬೇಗ ಹೋಗ್ಲಿಕ್ಕೆ ಆಗ್ತದ?
ನಾನು ಇಲ್ವಾ ಹೋದೆ. ನನ್ನ
ಇಲ್ಲಿದ್ದವರೆಲ್ಲರೂ ನಿನ್ನನ್ನು ಅತಿಯಾಗಿ ಪ್ರೀತಿಸುವವರು, ನೀನೇ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಇರಬೇಕು ಅಂತ ಬಯಸ್ತಾರೆ. ಹೋಗ್ತೀಯಾ?
ಇಲ್ಲಿದ್ದವರೆಲ್ಲ ಪ್ರೀತಿ ಇವತ್ತು ಒಂದ್ ದಿವಸದ ಮಟ್ಟಿಗೆ ಮಾಡ್ತರು. ಅಲ್ಲಿದ್ದವ್ರು ನಂಗೆ ತಕೊಂಡು ಹೊಡೀತರು. ನಂಗೆ ಒಂದೆರಡು ಸಂದಿಗ್ಧ ಇಲ್ಲ.
ಅವರು ಒಂದು ದಿವಸಕ್ಕೆ ಪ್ರೀತಿ ಮಾಡುವವರಲ್ಲ.
ಹೌದು.
ವರ್ಷ ಇಡೀ ಬೇಕಾದ್ರೆ ನಿನ್ನನ್ನು ಪ್ರೀತಿ ಮಾಡುವ ನಮ್ಮಲ್ಲಿದ್ದವರಿದ್ದಾರೆ, ನೀ ಇರ್ತೀಯಾ?
ಅಜ್ಜ ಗಂಡಾಂತರ ಉಂಟು ನನಗೆ, ಅದು ಮಾಡ್ಬೇಡ. ನನಗೆ ಅಜ್ಜಿಗೆ ಗಂಡಾಂತರ ಉಂಟು. ಯಾಕೆಂದ್ರೆ ಅಲ್ಲಿ ಕಾಯ್ತಿದ್ರೆ ಮಾರಾಯ, ನನ್ನ ಬುದ್ಧಿಗೆ ಬಂದಿದೆ.
ಓ, ಅಣ್ಣ ಹೋದ್ಮೇಲೆ ಅಲ್ಲದ್ದು ನಿನ್ನದೇ ರಾಜ್ಯಭಾರ.
ಹಣ್ಣು ಹೊತ್ತ ಮೇಲೆ ಅಲ್ಲಿ ಕೆಳಗೆ ನಾನು ಹೊಣೆಗಾರಿಕೆ ಉಂಟು.
ಕೆಳಗೆ ನಿನ್ನದೇ ರಾಜ್ಯಭಾರ. ಹೌದು.
ಆದ್ರಿಂದ ನಂಗೆ ಹೋಗ್ಬೇಕು. ನೀ ಹೇಳ್ತು ಹುಡುಗಿ ನೋಡು, ನಾ ತಗ ಬಂದಿದ್ದೆ. ನಿನ್ನ ಪಕ್ಕ ನನಗೆ ಬಹಳ ಗೌರವ ಇತ್ತು.
ಏನಾಯ್ತು? ಏನ ಹಾಳಾದದ್ದೇನು?
ಒಂದು ಹೆಣ್ಣು ಅಂದದ್ದೇ ಮಾರಾಯ, ಯಾವ ರೀತಿ ಕುತೂಹಲ ಅಲ್ಲ, ಅವಳನ್ನು ಮಾಯಾವಿದ್ಯೆಯಿಂದ ಮಲಗಿದ ಮೇಲೆ ನಾ ಕರ್ಕೊಂಡು ಬಂದದ್ದು.
ಕುತೂಹಲ. ಹ? ಹೌದಾ?
ಮಲ್ಕೊಂಡವರು ಒಂದೇ, ಸತ್ತವರು ಒಂದೇ.
ಅದು ಹಾಗೆ ಅದು.
ಹೆಣ್ಣಾದ ಅವಳ ಉಟ್ಟ ಬಟ್ಟೆ ಅಸ್ತವ್ಯಸ್ತ ಆದ್ರೆ
ಹಾ, ಹಾಗೆ ಹಾಗೆ.
ನಾ ನೋಡ್ತೆ ಸರಿ ಇದ್ಲೇ ಇಲ್ವಂತ.
ಓ, ನೀನು ಹೆಣ್ಣಲ್ಲ?
ನಮ್ದು ಸ್ತ್ರೀ ಶಕ್ತಿ ಒಗ್ಗಟ್ಟು ಉಂಟೆ ಆ ವಿಚಾರದಲ್ಲಿ. ನೋಡಿ, ಆಮೇಲೆ ನೀನ್ ಹೋಗು, ತೊಂದ್ರೆ ಇಲ್ಲ.
ಹಾ
ಹುಡುಗ ಮಲ್ಕೊಂಡಲ್ಲೂ ಜಾಗ್ರತೆ ಉಂಟು.
ಹಾ, ಹೌದಾ?
ತಡಿ, ಗಡಿಬಿಡಿ ಮಾಡಬೇಡ, ಕೇಳು.
ಹಾ ಹಾ
ಒಪ್ಪಿದ್ರಷ್ಟೇ, ಇಲ್ಲೇ ಹೋದ್ರೆ ತಕೊಂಡೋಗಿ ಹಿಂದೆ ಬಿಟ್ಟು ಬರ್ತೆ.
ಹಾ,
ಯಾಕೆಂದ್ರೆ ಸ್ತ್ರೀ ಕುಲಕ್ಕೆ ನಾವೇ ಮತ್ತೆ ಕಂಟಕ ಆಗಬಾರ್ದು.
ಖಂಡಿತ.
ಮೊದಲಾಗಿಲ್ಲ ನಾನು,
ರಕ್ಕಸಾನ್ವಯದಲ್ಲಿ ಹುಟ್ಟಿದ್ರು ಕೂಡ ಮಾನವೀಯ ಮೌಲ್ಯವನ್ನ ಮೈಗೂಡಿಸಿಕೊಂಡವರು.
ಬದಲಾಗಿದೆ ಈಗ. ಹೌದು, ಹಾಗಂತ ಮಾನವರಲ್ಲೂ ಬಲಾತ್ಕಾರ ಭಯಂಕರ ಆಗ್ತದೆ.
ಅಲ್ಲ, ನಿನಗುಂಟಲ್ಲ ಮಾನವೀಯ ಮೌಲ್ಯ.
ನನಗುಂಟು. ಈಗ ನಿನ್ನ ಒಡನಾಟದ ಮೇಲೆ ನೀ ಗಡಿಬಿಡಿ ಮಾಡಬೇಡ.
ಹಾ ಹಾ ಹಾ,
ಇನ್ನು ನಾ ಹೋಗ್ತೆ, ನಿಮ್ಮತ್ ನೀ ಕರೆಸಿ ಸಾಕು.
ಸಾಕು, ಆಯ್ತು.
ದಯವಿಟ್ಟು ನಾ ಹೋದ್ಮೇಲೆ ನಿಮ್ದು ಕಾರ್ಯಕ್ರಮ. ಮತ್ತೆ ನನ್ನ ಕರೆಸಿದ್ಯಲ್ಲ, ನಂಗೆ ಮತ್ತೆ ನಿರೀಕ್ಷೆ ಏನೂ ಇಲ್ಲ.
ಹಾ, ನನಗೂ ಹಾಗೆ, ನನಗೂ ಹಾಗೆ.
ನಾ ಹೋಗ್ತೆ.
ಆಯ್ತಲ್ಲ, ಕೆಲಸ ಮುಗೀತಲ್ಲ, ಹೋಗಿ ಬಾ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಅಲ್ಲ, ಇಲ್ಲ, ನಾನು ಈ ಬರುವರೆ ಕಾಯ್ತೆ.
ಮಲಗಿದಂತ ಈಕೆ ಏಳಬೇಕು ಅಂತಾದ್ರೆ ಇವಳ ಮುಖಕ್ಕೆ ಪನ್ನೀರನ್ನೇ.
ಹಾ.